ಅಡವಿಬಾವಿ ಗ್ರಾಮದ ಶಾಲೆಯ ಮುಖ್ಯೋಪಾಧ್ಯಾಯರ ಕ್ರಿಯಾಶೀಲತೆ ಮತ್ತು ಸ್ಥಳೀಯ ಶಿಕ್ಷಣ ಪ್ರೇಮಿಗಳ ಆಸಕ್ತಿಯಿಂದ ಪ್ರಥಮ ಬಾರಿಗೆ ಜುಮಲಾಪುರ ಕ್ಲಸ್ಟರ್ ಮಟ್ಟದ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಪ್ರತಿಭಾ ಕಾರಂಜಿ ಅದ್ದೂರಿಯಾಗಿ ಆಚರಿಸಲಾಯಿತು. ಕುಷ್ಟಗಿ ತಾಲೂಕಿನ ತಾವರಗೆರೆ ಹೋಬಳಿಯ ಅಡವಿಬಾವಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸುಬ್ರಹ್ಮಣ್ಯ ಅವರ ಕ್ರಿಯಾಶೀಲತೆ ಮತ್ತು ಅಲ್ಲಿನ ಸ್ಥಳೀಯ ಶಿಕ್ಷಣ ಪ್ರೇಮಿಗಳ ಆಸಕ್ತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಜುಮಲಾಪುರ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಅತಿಥಿ ಗಣ್ಯಮಾನ್ಯರು ಪ್ರಥಮವಾಗಿ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ಅದೇ ಶಾಲೆಯ ಮುಖ್ಯ ಗುರುಗಳಾದ ಸುಬ್ರಹ್ಮಣ್ಯ ಶಿಕ್ಷಕರು ತಮ್ಮ ಸುದೀರ್ಘ ಸೇವೆಯ ಅನುಭವದ ಕುರಿತು ಮಾತನಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಶಾಲೆಗೆ ಭೂದಾನ ಮಾಡಿದ ದಾನಿಗಳಿಗೆ ಗ್ರಾಮದ ಹಿರಿಯರು ಸನ್ಮಾನಿಸಿ ಸತ್ಕರಿಸಿದರು. ಉದ್ಘಾಟನೆಯ ಭಾಷಣವನ್ನ ಶಿಕ್ಷಣ ಸಂಯೋಜಕರಾದ ರಾಗಪ್ಪ ಸರ್ ಮಾತನಾಡಿದ್ದಾರೆ. ಅಧ್ಯಕ್ಷ ಭಾಷಣವನ್ನ ಹುಲಪ್ಪ ಬಿಂಗಿ ಮಾತನಾಡಿದ್ದಾರೆ. ವಿಶೇಷವಾಗಿ ಪ್ರತಿಭಾ ಕಾರಂಜಿ ಕುರಿತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಶರಣಪ್ಪ ಸಾಸ್ವಿಹಾಳ ಮಾತನಾಡಿದ್ದಾರೆ. ಈ ಶಾಲೆಯ ಮುಖ್ಯೋಪಾಧ್ಯಾಯರ ಕ್ರಿಯಾಶೀಲತೆಯಿಂದ ಮತ್ತು ಅಲ್ಲಿನ ಶಿಕ್ಷಣ ಪ್ರೇಮಿಗಳ ಶಿಕ್ಷಣ ಕಾಳಜಿ ಮತ್ತು ಅದ್ದೂರಿಯಾಗಿ ಕಾರ್ಯಕ್ರಮ ಆಯೋಜಿಸಿದ್ದ ಗ್ರಾಮದ ಸ್ಥಳೀಯ ಶಿಕ್ಷಣ ಆಸಕ್ತಕರ ಕುರಿತು ಸವಿಸ್ತಾರವಾಗಿ ಪತ್ರಕರ್ತರಾದ ಅಮಾಜಪ್ಪ ಜುಮಲಾಪುರ್ ಮಾತನಾಡಿದ್ದಾರೆ. ಈ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಎಲ್ಲಾ ಶಾಲೆಯ ವಿದ್ಯಾರ್ಥಿಗಳು ಆಗಮಿಸಿದ್ರು. ಸುತ್ತಲ ಶಾಲೆಗಳಿಂದ ಆಗಮಿಸಿದ್ದ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಗ್ರಾಮದ ಶಿಕ್ಷಣ ಪ್ರೇಮಿಗಳು ಅಮರೇಶ್ವರ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆಯನ್ನ ಕಲ್ಪಿಸಿದ್ರು. ಕಾರ್ಯಕ್ರಮದಲ್ಲಿ ಹಲವು ವಿದ್ಯಾರ್ಥಿಗಳು ದಕ್ಷಿಣ ಕನ್ನಡದ ಛದ್ಮವೇಷ ಧರಿಸಿ ವಿದ್ಯಾರ್ಥಿಗಳು ಗಮನವನ್ನ ಸೆಳೆದಿದ್ದಾರೆ ಮತ್ತು ಎಲ್ಲಾ ವಿದ್ಯಾರ್ಥಿಗಳು ಹಲವು ಮನರಂಜನಾ ಕಾರ್ಯಕ್ರಮದಲ್ಲಿ ಸ್ಪರ್ಧೆ ಮಾಡಿ ಗಮನವನ್ನ ಸೆಳೆದರು. ದಾನಿಗಳಿಗೆ ಸನ್ಮಾನಿಸಿ ಸತ್ಕರಿಸಿದ್ರು. ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದ ಅದ್ದೂರಿ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಅನುಪಸ್ಥಿತಿ ಎದ್ದು ಕಾಣ್ತಾ ಇತ್ತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಎಸ್ಡಿಎಂಸಿ ಸದಸ್ಯರು, ಗ್ರಾಮದ ಹಿರಿಯ ಶಿಕ್ಷಣ ಪ್ರೇಮಿಗಳು, ಸ್ಥಳೀಯ ಶಾಲೆಯ ಅತಿಥಿ ಶಿಕ್ಷಕರಾದ ಮೌನೇಶ್ ಅಂಬುಜಾ ಪಾಟೀಲ್ ಮತ್ತು ಎಲ್ಲಾ ಶಾಲೆಯ ಶಿಕ್ಷಕರು, ಅತಿಥಿ ಶಿಕ್ಷಕರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನ ಪತ್ರಕರ್ತರಾದ ಆದಪ್ಪ ಮಾಲಿ ಪಾಟೀಲ್ ನೆರವೇರಿಸಿದ್ದಾರೆ. Bureau report Amajappa Jumalapura, N K S T V four, Kushtagi.
ತಾಲೂಕಿನ ಕಟ್ಟ ಕಡೆಯ ಗ್ರಾಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಅಡವೆ ಗ್ರಾಮದಲ್ಲಿ ಆಚರಣೆ ಮಾಡೋದಕ್ಕೆ ಬಹಳ ಸಂತೋಷ. ಯಾಕಂದ್ರೆ ಈ ಒಂದು ಶಾಲೆ, ಇಲ್ಲಿಯ ಪರಿಸರ, ಈ ಗ್ರಾಮದ ವಾತಾವರಣ, ಇಲ್ಲಿನ ಶಿಕ್ಷಣ ಪ್ರೇಮಿಗಳ ಆಸಕ್ತಿ ಎಲ್ಲವನ್ನು ಒಟ್ಟುಗೂಡಿಸಿ ಈ ಕಾರ್ಯಕ್ರಮ ನಡೆಸಿಕೊಂಡು ಬಂದಂತಂದ್ರೆ ಇದು ತಪ್ಪಾಗ್ಲಿಕ್ಕಿಲ್ಲ. ಇನ್ನೊಂದು ವಿಚಾರ ಈ ಗ್ರಾಮದ ಬಗ್ಗೆ ಹೇಳ್ಬೇಕಾಗ್ತದೆ. ಈ ಶಾಲೆಯ ಮುಖ್ಯೋಪಾಧ್ಯಾಯರ ಬಗ್ಗೆ ಎಷ್ಟು ಕೊಂಡಾಡಿದ್ರು ಕೂಡ ಕಡಿಮೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ವಿಚಾರ ಅರ್ಥ ಮಾಡ್ಕೊಳ್ಬೇಕು. ಪಾಂಡವರು ಕುಂತಿ ಕೇವಲ ತನ್ನ ಐದು ಮಕ್ಕಳಿಗೆ ಜನ್ಮ ನೀಡ್ತಾಳೆ. ಕುಂತಿ ಕೇವಲ ತನ್ನ ಐದು ಮಕ್ಕಳಿಗೆ ಜನ್ಮ ನೀಡಿ ವಿಜಯ ಪತಾಕೆ ಹಾರಿಸ್ತಾಳೆ. ಹಾಗೆ ಈ ಒಂದು ಸಣ್ಣ ಗ್ರಾಮ ಇದ್ರೂ ಕೂಡ, ಇಲ್ಲಿ ಅಲ್ಪ ಸಂಖ್ಯೆಯ ಮಕ್ಕಳು ಇದ್ರೂ ಕೂಡ ಈ ಶಾಲೆಯನ್ನು ಕುಷ್ಟಗಿ ತಾಲೂಕಿನಂತ ಪರಿಚಯ ಮಾಡಿಕೊಡ್ಲಿಕ್ಕೆ ಕಾರಣಕರ್ತ ಯಾರಂದ್ರೆ ಅದು ಸುಬ್ರಹ್ಮಣ್ಯ ಸರ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಒಂದು ಶಾಲೆ ಹೆಮ್ಮರವಾಗಿ ಬೆಳಿಬೇಕಾದ್ರೆ ಬಾಲಕ, ಪಾಲಕ, ಶಿಕ್ಷಕ ಇವರ ಮೂರು ಮೂರು ಕೊಂಡಿಗಳು ಮಾತ್ರ ಒಗ್ಗಟ್ಟಿನಿದ್ರೆ ಒಂದು ಶಾಲೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ ಸ್ನೇಹಿತರೆ. ಯಾಕಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಗ್ರಾಮದ ವಾತಾವರಣ ಶಿಕ್ಷಣ ಸ್ನೇಹಮಯವಾಗಿರ್ಬೇಕು. ಆ ಶಾಲೆ ಅಭಿವೃದ್ಧಿ ಆಗಬೇಕಾದ್ರೆ ಅಲ್ಲಿನ ಶಿಕ್ಷಕರು, ಅಲ್ಲಿನ ಮಕ್ಕಳು, ಊರಿನ ಪಾಲಕರು ಶಿಕ್ಷಣ ಸ್ನೇಹಮಯವಾಗಿದ್ರೆ ಆ ಶಾಲೆ ಒಂದು ದೊಡ್ಡ ಮಟ್ಟದಲ್ಲಿ ಬೆಳಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಎಲ್ರಿಗೂ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ಒಂದು ಊರಲ್ಲಿ ಒಂದು ಸಣ್ಣ ಕಥೆ ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ಊರಲ್ಲಿ ಒಂದು ಶಾಲೆ ಇತ್ತಂತೆ. ಆ ಶಾಲೆ ಅಂದಿನ ಕಾಲದಲ್ಲಿ ಎಲ್ಲರೂ ಕೂಡ ಹನುಮಂತ ದೇವರ ಗುಡಿಯಲ್ಲಿ ಶಾಲೆ ಇತ್ತು. ಅರ್ಥ ಮಾಡ್ಕೊಳ್ಬೇಕು, ಹನುಮಂತ ದೇವಸ್ಥಾನದಲ್ಲಿ ಶಾಲೆಗಳು ನಡೀತಾ ಇತ್ತು ಅಂದಿನ ಕಾಲದಲ್ಲಿ. ಅವತ್ತಿನ ಸಂದರ್ಭದೊಳಗ ಅಲ್ಲಿಯ ಶಿಕ್ಷಕ ಮಕ್ಕಳಿಗೆ ಬಾರ್ಸ್ಲಿಕ್ಕೆ ಬೆಲ್ಲಿಲ್ಲ, ಏನೂ ಇಲ್ಲ, ಹೋಗ್ಬೇಕು, ಕೂತ್ಕೊಳ್ಬೇಕು, ಮಕ್ಕಳಿಗೆ ಪಾಠ ಹೇಳ್ಬೇಕು, ಹೋಗ್ಬೇಕು ಅಂತ ಸಂದರ್ಭ ಆಗಿರ್ ಸಂದರ್ಭದೊಳಗಿತ್ತು. ಆದ್ರೆ ಆ ಸಂದರ್ಭದೊಳಗೆ ಏನಾಯ್ತಂದ್ರೆ ಮಕ್ಕಳು ಶಿಕ್ಷಕರು ಪ್ರಶ್ನೆ ಮಾಡಿದ್ರು, ಸರ್ ನಮಗೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಇಲ್ಲ, ಗಂಟೆ ಇಲ್ಲ, ಬಾರಿಸ್ಲಿಕ್ಕೆ ಗಂಟೆ ಇಲ್ಲ, ಏನು ಅಂತ ಕೇಳಿದಾಗ ಅಲ್ಲಿ ಶಿಕ್ಷಕ ಏನ್ ಮಾಡಿದಂತೆ ತನ್ನ
ಮಾಧ್ಯಮದವರೇ ಮತ್ತು ನನ್ನ ಮುದ್ದು ಮಕ್ಕಳೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿ ಬಂದಿರತಕ್ಕಂತ ಎಲ್ಲಾ ಶಾಲೆಯ ಮುದ್ದು ಮಕ್ಕಳೇ, ಇವತ್ತಿನ ದಿನ ನಮ್ಮೂರಲ್ಲಿ ಈ ಮಕ್ಕಳ ಒಂದು ಜಾತ್ರೆ ಅಂತ ಅನ್ಕೋಬೇಕಾಗತ್ತ. ಯಾಕಂದ್ರ ಚಿಕ್ಕ ವಯಸ್ಸಿನಲ್ಲಿ ಅವರಲ್ಲಿ ಯಾವ್ಯಾವ ಪ್ರತಿಭೆ ಐತಿ ಅವ್ರಿಗೆ ಗುರುತಿಸ್ತಕ್ಕಂಥದ್ದು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಶಿಕ್ಷಕರು ಮತ್ತು ಈ ವೇದಿಕೆಯ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರೂ ಯಾವ ಮಕ್ಕಳ ಪ್ರತಿಭೆಯಲ್ಲಿ ಆ ಅತಿ ನಿಪುಣರದರ, ಯಾವುದೇ ಮುಲಾಜಿ ಇರಲಾರ್ದೆ ಅದು ನಮ್ಮ ಮಗು, ಆ ನಮ್ಮ ಶಾಲೆ, ಅದನ್ನ ಯಾವುದೋ ಅನ್ಯ ಭಾವಿಸಲಾರ್ದೆ ಉತ್ತಮ ರೀತಿಯಲ್ಲಿ ಮುಂದೆ ಒಂದು ತಾಲೂಕು ಮಟ್ಟದಲ್ಲಿ ಅವರು ಗುರುತಿಸುವಂತ ಒಂದು ಮಕ್ಕಳನ್ನು ನಾವು ಆಯ್ಕೆ ಮಾಡ್ತಕ್ಕಂಥದ್ದು ನಮ್ಮ ವೇದಿಕೆ ಮೇಲೆ ಮತ್ತು ಈ ಕಾರ್ಯಕ್ರಮ ನಡೆಸಿಕೊಳ್ತಕ್ಕಂಥ ಎಲ್ಲರ ಕರ್ತವ್ಯ. ಆ ದೃಷ್ಟಿಯಿಂದ ಅಡಿಬಾವಿ ಗ್ರಾಮದಲ್ಲಿ ಬಂದಿರತಕ್ಕಂಥ ಎಲ್ಲಾ ಕ್ಲಸ್ಟರ್ ಮಟ್ಟದಲ್ಲಿ ಈ ಎಲ್ಲಾ ಶಾಲೆಯ ಮಕ್ಕಳು ಯಾರು.